ರಾಮಲೀಲೋತ್ಸವಕ್ಕೆ ದಾಂಡೇಲಿಯ ಡಿಲೆಕ್ಸ್ ಮೈದಾನದಲ್ಲಿ ಭರದಿಂದ ನಡೆಯುತ್ತಿರುವ ಸ್ವಚ್ಛತಾ ಕಾರ್ಯ. ಎರಡು ಸಾವಿರದ ಇಪ್ಪತ್ನಾಲ್ಕರ ರಾಮಲೀಲೋತ್ಸವ ಕಾರ್ಯಕ್ರಮಕ್ಕೆ ದಿನಗಣನೆ ಆರಂಭವಾಗಿದೆ. ಉತ್ತರ ಕರ್ನಾಟಕದಲ್ಲಿ ಹೆಸರುವಾಸಿಯಾದ ರಾಮಲೀಲೋತ್ಸವ ಕಾರ್ಯಕ್ರಮ ನಡೆಯುತ್ತಿರುವುದು ನಮ್ಮ ನಿಮ್ಮೆಲ್ಲರ ಕರ್ಮಭೂಮಿಯಾದ ದಾಂಡೇಲಿಯ ಈ ಪುಣ್ಯದ ನೆಲದಲ್ಲಿ. ದಾಂಡೇಲಿಯ ವೆಸ್ಟ್ ಕೋಸ್ಟ್ ಕಾಗದ ಕಾರ್ಖಾನೆಯ ಆಶ್ರಯದಡಿ ಬಂಗೂರ್ ನಗರದ ಡಿಲೆಕ್ಸ್ ಮೈದಾನದಲ್ಲಿ ರಾಮಲೀಲೋತ್ಸವ ಕಾರ್ಯಕ್ರಮ ಸಂಭ್ರಮ, ಸಡಗರ ಹಾಗೂ ವಿಜೃಂಭಣೆಯಿಂದ ನಡೆಯುತ್ತಲೇ ಬಂದಿದೆ. ಈ ವರ್ಷವೂ ಅಷ್ಟೇ ವೈವಿಧ್ಯಮಯವಾಗಿ ರಾಮಲೀಲೋತ್ಸವ ಕಾರ್ಯಕ್ರಮ ನಡೆಯಲಿದೆ. ರಾಮಲೀಲೋತ್ಸವ ಕಾರ್ಯಕ್ರಮವನ್ನು ಅರ್ಥಪೂರ್ಣವಾಗಿ ಆಯೋಜಿಸುವ ನಿಟ್ಟಿನಲ್ಲಿ ಡಿಲೆಕ್ಸ್ ಮೈದಾನದಲ್ಲಿ ಸ್ವಚ್ಛತಾ ಕಾರ್ಯ ಭರದಿಂದ ಸಾಗುತ್ತಿದೆ. ಕಳೆದ ಮೂರ್ನಾಲ್ಕು ದಿನಗಳಿಂದ ಸ್ವಚ್ಛತಾ ಕಾರ್ಯ ನಡೆಯುತ್ತಿದೆ. ಕಾಗದ ಕಾರ್ಖಾನೆಯ ಮಹಿಳಾ ಕಾರ್ಮಿಕರಂತೂ ತಮ್ಮ ಮನೆಯ ಕಾರ್ಯಕ್ರಮ ಎಂಬಂತೆ ಸಂತಸದಿಂದ ಸ್ವಚ್ಛತಾ ಕಾರ್ಯದಲ್ಲಿ ಭಾಗಿಯಾಗಿದ್ದಾರೆ. ನಿಮ್ಮ ಹೆಸರೇನು?
ಯಾರ್ದು?
ನಿಮ್ಮ ಹೆಸರೇನಮ್ಮ?
ಮರಿಯಮ್ಮ.
ಹಾಂ ಹಾಂ ಎಷ್ಟು ವರ್ಷದಿಂದ ಇಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ಇಪ್ಪತ್ತೆಂಟು ವರ್ಷ.
ಹಾಂ ಹಾಂ ಈಗ ರಾಮಲೀಲೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಸ್ವಚ್ಛತೆಯ ಕೆಲಸ ಮಾಡ್ತಾ ಇದ್ದೀರಿ.
ಹಾಂ.
ಹಾಂ ಹಾಂ ಎಷ್ಟು ದಿನದಿಂದ ಮಾಡ್ತಾ ಇದ್ದೀರಮ್ಮ?
ನಾವು ಇಪ್ಪತ್ತೆಂಟು ವರ್ಷ ಆಯ್ತು ಸರ್. ಅದು ಡಿಪಾರ್ಟ್ಮೆಂಟ್ ಇಲ್ಲೇ.
ಅಲ್ಲ, ಇಲ್ಲಿ ಕೆಲಸ ಹಾಂ ಈಗ
ಇಲ್ಲೇ ಈಗ ಎರಡು ಮೂರು ದಿನ ಆಯ್ತು ಸರ್.
ಹಾಂ ಹಾಂ ಒಂಥರ ನಮ್ಮ ದಾಂಡೇಲಿಯ ಹಬ್ಬ ಅಲ್ಲ ರಾಮಲೀಲೋತ್ಸವ ಅಂದರೆ?
ಹೌದು, ಹಾಂ.
ನಿಮ್ಮ ಹೆಸರು?
ಮರಿಯಮ್ಮ, ಮರಿಯಮ್ಮ ಯಾಕೋ ಬಿನ್ಲ.
ಮರಿಯಮ್ಮ ಅವರೇ, ಬಹಳ ಖುಷಿ ಅನ್ನಿಸ್ತು.
ಹ್ಞೂ <laughs> ಸರ್.
ಹಿಂದೂ ಧರ್ಮದ ಒಂದು ಪವಿತ್ರವಾದ ಹಬ್ಬ, ಉತ್ಸವ ರಾಮಲೀಲೋತ್ಸವ ಹಬ್ಬ.
ಹ್ಞೂ ಸರ್, ಮಾಡ್ಬೇಕಲ್ಲ ಸರ ನಮ್ಮ ದಾಂಡೇಲಿ, ಹಾಂ, ನಮ್ಮ ದಾಂಡೇಲಿ ಹಬ್ಬ ಅಲ್ಲ ಸರ.
ಬಹುಶಃ ಇದು ದಾಂಡೇಲಿಯಲ್ಲಿ ಮಾತ್ರ ಈ ರೀತಿಯ ಒಂದು ವಾತಾವರಣ ಸಿಗಲಿಕ್ಕೆ ಸಾಧ್ಯತೆ ಇದೆ. ಎಲ್ಲ ಧರ್ಮದವರು ಸೇರಿ ಒಂದು ಹಬ್ಬವನ್ನು ಆಚರಿಸುವಂಥದ್ದು.
ಹ್ಞೂ. ಮಾಡ್ಬೇಕು.
ಮರಿಯಮ್ಮ ಅವರೇ, ನಿಮಗೆ ಧನ್ಯವಾದ.
ಹಾಂ ಸರ್.
ನಿಮ್ದು ಹೆಸರು?
ನಮ್ಮ ಹೆಸರು ಸಕೀನಾ.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತಿದ್ದೀರಮ್ಮ?
ನಾವು ಹತ್ತು ವರ್ಷದಿಂದ.
ಹತ್ತು. ಎಲ್ಲಿ ಮನೆ?
ನಮ್ಮದು ನಮ್ಮದು
ಈಗ ರಾಮಲೀಲೋತ್ಸವದ ಸಂಭ್ರಮ ನಿಮ್ಮ ಮುಖದಲ್ಲಿಯೂ ಇದೆ. ಹಾಗಾಗಿ ಕೆಲಸ ಬಹಳ ಅತ್ಯಂತ ಪ್ರೀತಿಯಿಂದ, ಅಭಿಮಾನದಿಂದ ಕೆಲಸ ಮಾಡ್ತಾ ಇದ್ದೀರಿ. ಖುಷಿ ಆಯ್ತಮ್ಮ.
ನಮ್ಮ ಹೆಸರು ರೇಣುಕ.
ಸ್ವಚ್ಛತೆಯ ಕೆಲಸ ಮಾಡ್ತಾ ಇದ್ದೀರಿ.
ಹಾ.
ಎಲ್ಲಿ ಮನೆ?
ಬಾಂಬುಗೆ.
ಏನು ಹೇಳ್ತೀರಿ ರಾಮಲೀಲೋತ್ಸವ ಕಾರ್ಯಕ್ರಮದ ಬಗ್ಗೆ?
ಏನ್ ನಮ್ಗ್ ಖುಷಿ ಅನಸ್ತಿತ್ತು.
ಖುಷಿ ಅನಿಸ್ತದಲ್ಲ? ಓಕೆ. ಅಮ್ಮ, ನಿಮ್ದು ಹೆಸರು?
ರೇಣುಕಾ ಮಠಪತಿ.
ಹಾಂ ಹಾಂ ನೀವು ಎಷ್ಟು ವರ್ಷದಿಂದ ಪೇಪರ್ ಮಿಲ್ಲಲ್ಲಿ ಕೆಲಸ ಮಾಡ್ತಾ ಇದ್ದೀರಿ?
ನಾವು ನಂದು ಇಪ್ಪತ್ತೈದು ವರ್ಷ ಇತ್ತು ನಂದು ದುಡುಕಿ, ನಂದು ವಯಸ್ಸು.
ಹಾಂ ಹಾಂ ನಿಮ್ಮದು ಊರು ಯಾವುದಮ್ಮ?
ಅವಾಗಿಂದ ದುಡಿತೇನೆ. ಬೈಲೊಂಗಲು.
ಬೈಲಹೊಂಗಲ.
ಹ್ಞೂ.
ಸ್ವಚ್ಛತೆಯ ಕೆಲಸ ಮಾಡ್ತಾ ಇದ್ದೀರಿ.
ಹ್ಞೂ.
ಬಹುಶಃ ಇದು ಸ್ವಚ್ಛತೆ ಎನ್ನುವುದಕ್ಕಿಂತಲೂ ರಾಮಲೀಲೋತ್ಸವದ ಸಂಭ್ರಮಕ್ಕಾಗಿ ಕೆಲಸ ಮಾಡ್ತಾ ಇದ್ದೀರಿ.
ಹ್ಞೂ.
ನೀವೆಲ್ಲ ಈ ರೀತಿ ಸ್ವಚ್ಛತೆ ಕೆಲಸ ಮಾಡೋದ್ರಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನ ಇಲ್ಲಿ ಬಂದು ರಾಮಲೀಲೋತ್ಸವ ಕಾರ್ಯಕ್ರಮವನ್ನು ನೋಡಿ ಕಣ್ತುಂಬಿಕೊಳ್ತಾರೆ.
ಹೌದು. ಹ್ಞೂ.
ರಾಮಲೀಲೋತ್ಸವದ ಬಗ್ಗೆ ಏನು ಹೇಳ್ತೀರಮ್ಮ, ಆ ಕಾರ್ಯಕ್ರಮದ ಬಗ್ಗೆ?
ಒಳ್ಳೇದು ಅಂತೀವಿ ರೀ.
ಹಾಂ
ನಮ್ಮ ನಾಡ ಹಬ್ಬ ರೀ ನಮ್ಮ ದಾಂಡೇಲಿ.
ನಮ್ಮದು ನಮ್ಮದು ನಮ್ಮ ಇದ್ರದ್ದು ಅಲ್ರಿ ಇದು ಹಬ್ಬ.
ಹಾಂ.
ಹಾಂ, ನಾವೆಲ್ಲ ಒಳ್ಳೇದಾಗಲಿ ಅಂತ ಇದು ಮಾಡ್ತೇವೆ ರೀ. ಹ್ಞೂ.
ಸರ್.
ನಮ್ಮ ರಾಮಲೀಲೋತ್ಸವದ ಹಬ್ಬದ ಬಗ್ಗೆ ಏನು ಹೇಳ್ತೀರಿ?
ಏನಿಲ್ಲ ಸರ, ದಾಂಡೇಲಪ್ಪ ನಮ್ಮನ್ನ ಊರು ಹಬ್ಬ, ದಾಂಡೇಲಪ್ಪ ನಮ್ಮ ಊರು ದೇವರು. ಅದಕ್ಕಂತ ದಾಂಡೇಲಪ್ಪನ ಏರಿಯಾದಾಗ ನಾವು ಅದೇವಿ, ಇಲ್ಲೇ ಹುಟ್ಟಿ ಬೆಳೆದೇವಿ.
ಹಾಂ.
ಹ್ಞೂ ಸರ್.
ಎಷ್ಟು ಖುಷಿಯಾಗ ನಿಮ್ಮ ಮ- ನಿಜಕ್ಕೂ ನನಗೆ ಭಾಳ ಅನ್ನಿಸ್ತು.
ಹ್ಞೂ ಹ್ಞೂ
ನನ್ನ ನನ್ನ ತಾಯಿಯ ಜೊತೆನೇ ನಾನು ಮಾತಾಡಿದಂತಹ ಅನುಭವ ನನಗೆ ಆಯಿತು.
ಮಾತಾಡಿದಂಗೆ ಆಯ್ತು. ಹ್ಞೂ ಹಾಂ, ಮೂರು ದಿನ ಆಯಿತು ಸರ್ ಮಾಡಾಕತ್ತೇವೆ ಬಿಸಿಲಾಗ.
ಧನ್ಯವಾದ ನಿಮಗೆ. ಆ ಭಗವಂತ ಆ, ಆ ಭಗವಂತ ನಿಮಗೆ ಸದಾ ಆರೋಗ್ಯವನ್ನು ಅನುಗ್ರಹಿಸಲಿ.
ಆರೋಗ್ಯ. ಹ್ಞೂ.
ನಿಮ್ಮ ಕುಟುಂಬಕ್ಕೆ ನೆಮ್ಮದಿಯ ಬೆಳಕನ್ನು ಆ ಭಗವಂತ ದಾಂಡೇಲಪ್ಪ ಅನುಗ್ರಹಿಸಲಿ ಅಂತೇಳಿ ಪ್ರಾರ್ಥಿಸ್ತೀವಿ.
ನೆಮ್ಮದಿ. ಹಾಂ ಸರ್.